ಪ್ರಕೃತಿಯ ಸೊಬಗನ್ನು ಅನುಭವಿಸುತ್ತಾ ಸಾಗುತ್ತಿರುವಾಗ ಈ ರಸ್ತೆ ಹಳಿಯಾಳ ತಾಲೂಕಿನ ಶಿವಪುರ ಗ್ರಾಮದ ಒಂದು ಪುಟ್ಟ ಹಳ್ಳಿಯ ಒಂದು ಸೊಬಗು. ಮಳೆಯ ಮಂಜು ಈ ತಂಪಾದ ಹೊತ್ತಿನಲ್ಲಿ ಹೊರಡುತ್ತಿರುವಾಗ ಈ ಕಾಡಿನ ಮಧ್ಯೆ ಈ ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸುವುದೇ ಒಂದು ಸಂತೋಷದ ವಿಷಯ. ನೋಡ್ಬೋದು ನೀವೆಲ್ಲ ಇಲ್ಲಿ. ಈಗ ಈಗ ತಾನೇ ಒಂದು ಇಲ್ಲಿ ಕಾಡು ಪ್ರಾಣಿ ನಮಗೆ ಬೆಟ್ಟಕ್ಕೈತಿ ರೋಡಲ್ಲಿ. ಈ ನಾಯಿ ಜಾತಿಯನ್ನು ಹೋಲ್ತಕ್ಕಂಥ ಒಂದು ಪ್ರಾಣಿ ಇದು. ಇದಕ್ಕೆ ನರಿ ಅಂತ ಕರಿತೇವೆ ನಾವು ನಮ್ಮ ಸೈಡೆಲ್ಲ. ಇದು ಮಾಂಸಾಹಾರಿ ಕೂಡ, ಸಸ್ಯಾಹಾರಿನೂ ಕೂಡ. ಇದು ಎಲ್ಲವನ್ನು ತಿಂತೈತೆ ಇದು. ಇದು ನರಿ. ಇದು ನಾಯಿ ಜಾತಿಯನ್ನು ಹೋಲ್ತೈತೆ, ಸೇಮ್ ನಾಯಿ ನೋಡ್ದಂಗೆ ಕಾಣಿಸ್ತೈತೆ. ಅಲ್ಲೇ ಇರ್ತಕ್ಕಂಥ ಒಂದು ಸಣ್ಣ ಚಿಕ್ಕ ದೇವಸ್ಥಾನ ಇದು, ಬಸವೇಶ್ವರ ದೇವಸ್ಥಾನ. ಈ ಪ್ರಕೃತಿಯ ಮಧ್ಯೆ ಇಷ್ಟೊಂದು ಸೊಬಗು, ಹಚ್ಚ ಹಸಿರಿನ ಮಧ್ಯೆ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತದ. ಅದನ್ನ ನೋಡೋದೇ ಒಂದು ಖುಷಿ ಏನೋ. ಇಂಥಲ್ಲಿ ನಾವು ಓಡಾಡಿಕೊಂಡು ಇರುವುದೇ ನಮಗೊಂದು ಸಂತೋಷದ ವಿಷಯ. ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ಮಲೆನಾಡಲ್ಲಿ ಜೀವನ ಮಾಡಬೇಕು, ಭಾಳಷ್ಟು ಸೊಗಸು ಮತ್ತು ಸುಂದರ ಮತ್ತು ಭಾಳಷ್ಟು ಅಂದವಾದ ಜೀವನವನ್ನು ಕಳಿಬೋದು. ಪ್ರಕೃತಿಯೊಡನೆ ಒಂದು ಒಳ್ಳೆಯ ಬಾಂಧವ್ಯ, ಅದೇ ಒಂದು ದೊಡ್ಡ ಖುಷಿ ಆಗುತ್ತೆ. ಅದೇ ರೀತಿ ಇಲ್ಲಿ ಪ್ರತಿಯೊಂದು ಹಳ್ಳಿಗಳು ಹೀಗೆ ಮಲೆನಾಡಿನ ತಪ್ಪಲಲ್ಲಿ ನಮ್ಮ ಕರಾವಳಿಯ ಸೆರಗು ನಮ್ಮದು. ಇಲ್ಲಿ ಮಳೆನೂ ಬರುತ್ತೆ, ಬೇಸಿ ಬಿಸಿಲು ಇರುತ್ತೆ, ಎಲ್ಲ ರೀತಿ ಇದ್ದರೂ ಸಹಿತ ಇದೇ ರೀತಿಯ ಒಂದು ಸೊಗಸಾದ ಒಂದು ಒಡನಾಟ ಪ್ರಕೃತಿ ಮತ್ತು ನಮ್ಮ ಮಧ್ಯೆ ಇರೋದು ಇಲ್ಲಿ ಕಂಡು ಬರ್ತದೆ. ನೋಡಿ, ಹಚ್ಚ ಹಸಿರಾಗಿದೆ, ಎಷ್ಟು ಸುಂದರವಾಗಿದೆ ಇದು. ಹೀಗೆ ಸೀದಾ ಹೋದ್ರೆ ನಮ್ಮದು ಮುರುಕವಾಡ ಸೇರಿ ಅಲ್ಲಿಂದ ಸೀದಾ ಹಳಿಯಾಳ ಮಾರ್ಗನೂ ಸೇರುತ್ತೆ ಮತ್ತು ಕಲಘಟಗಿ ಸೈಡು ಬರುತ್ತೆ ಈ ರಸ್ತೆ ಮುಂದೆ ಹೋದಾಗೆ. ಅಂದರೆ ಇಲ್ಲಿ ಒಂದೇನೋ ಖುಷಿ, ಒಂದು ಒಳ್ಳೆಯ ಒಡನಾಟ, ಒಂದು ಒಳ್ಳೆಯ ನುಡಿ ಇದೆ. ಈ ಪ್ರಕೃತಿಯ ಮಧ್ಯೆ ಓಡಾಡಿಕೊಂಡು ಜೀವನ ಮಾಡೋರು ಇಲ್ಲಿ ರೈತರೆಲ್ಲ ಎಷ್ಟೊಂದು ಕೆಲಸಗಾರರಂದರೆ ಇಂತಹ ಕಾಡು ಮೇಡು ಬೆಟ್ಟಗಳಲ್ಲಿ ಎಲ್ಲ ಪ್ರತಿದಿನ ಓಡಾಡಿಕೊಂಡು ಜೀವನ ಮಾಡೋದೇ ಒಂಥರ ಏನೋ ಸಂತೋಷ. ನೀವು ಮಲೆನಾಡಿನವರಾಗಿದ್ದರೆ ಗೊತ್ತಾಗೈತೆ ಇಲ್ಲಿ ಖುಷಿ ಏನು, ಇಲ್ಲಿಯ ಒಂದು ಒಡನಾಟ ಏನು, ಪ್ರಕೃತಿ ಕಾಡಿನ ಮ ಒಂದಿಗೆ ನಮ್ಮ ಜನ ಜೀವನ ಏನು, ಅದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಾಗತ್ತೆ. ಮತ್ತು ಪ್ರಕೃತಿ ನಾವು ಮಲೆನಾಡವ್ರು ಅಂದರೆ ಎಲ್ಲ ಒಂದೇ, ಪ್ರಕೃತಿನೂ ನಾವೇ, ನಾವೇ ಪ್ರಕೃತಿ, ಅಷ್ಟೇ ಜೀವನ.